ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ನಮ್ಮ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಈ ಈಗ ನಾವು ಮಾತಾಡೋಕ್ಕೆ ಹೊರಟಿರೋ ಅಂಥದ್ದು ಜ್ವರದ ಬಗ್ಗೆ. ಸೊ ಎಷ್ಟೋ ಜನಕ್ಕೆ ವಿಧ ವಿಧ ವಿಧವಾದ ಜ್ವರಗಳನ್ನ ನಾವು ನೋಡ್ತಾ ಇರ್ತೀವಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಜ್ವರ ಬರದೇ ಇರೋವಂಥವ್ರು ಯಾರೂ ಇಲ್ಲ, ಮತ್ತು ಜ್ವರದಿಂದ ಹಿಂಸೆ ಪಡದೇ ಇರೋರು ಯಾರೂ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಟೈಮಲ್ಲಿ ಜ್ವರ ಪದೇ ಪದೇ ಕಾಡ್ತಿರುತ್ತೆ. ಹೆಚ್ಚಾಗಿ ಚಿಕ್ಕ ಮಕ್ಕಳಲ್ಲಿ ಪದೇ ಪದೇ ಜ್ವರ ಬರ್ತಿರುತ್ತೆ. ಸೊ ಯಂತ್ರಗಳ ವಿಚಾರಕ್ಕೆ ಬಂದಾಗ ನಾವು ಜ್ವರಗಳನ್ನ ಯಾವ ರೀತಿಯಲ್ಲಿ ಸಜೆಸ್ಟ್ ಮಾಡ್ತೀವಿ ಅನ್ನೋದಾದರೆ, ಎಕ್ಸಾಂಪಲ್ ಈಗ ಚಿಕ್ಕ ಮಕ್ಕಳಿಗೆ ಪದೇ ಪದೇ ಜ್ವರ ಬರ್ತಿದೆ ಅಂದಾಗ ನಾವು ಅಥವಾ ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜಿಯಿಂದ ಪ್ರೊಟೆಕ್ಷನ್ ಕೊಡಬೇಕು ಅಥವಾ ಚಿಕ್ಕ ಮಕ್ಕಳನ್ನು ರಕ್ಷಣೆ ಮಾಡಬೇಕು ಎಲ್ಲ ಸಿಚುವೇಷನಲ್ಲೂ ಅಂತಂದಾಗ ನಾವು ಬಾಲರಕ್ಷಕರ ಯಂತ್ರವನ್ನು ಸಜೆಸ್ಟ್ ಮಾಡ್ತೀವಿ. ಸೊ ಬಾಲರಕ್ಷಕರ ಯಂತ್ರವನ್ನು ನಾವು ಪರ್ಮನೆಂಟಾಗಿ ಮಕ್ಕಳಲ್ಲಿ ಹಾಕ್ಬೋದು. ಅದರಿಂದ ಅವರಿಗೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಸಮಸ್ಯೆಗಳು, ದೃಷ್ಟಿದೋಷಗಳು, ಈ ಥರ ನಾನಾ ರೀತಿಯ ಸಮಸ್ಯೆಗಳನ್ನು ಅವರು ಕಾ ನಾವು ಸಮಸ್ಯೆಗಳು ಅವ್ರಿಗೆ ಕಾಡ್ದಿರ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಜ್ವರ ಅಂತ ಬಂದಾಗ ಜ್ವರ ನಾಶನ ಯಂತ್ರ ಅಂತ ಕೊಡ್ತೀವಿ. ಜ್ವರನಾಶನದಲ್ಲಿ ಸಹ ಎರಡು ರೀತಿಯ ಜ್ವರನಾಶನ ಯಂತ್ರಗಳನ್ನ ಕೊಡ್ತೀವಿ. ಈಗ ಈ ಜ್ವರನಾಶನ ಯಂತ್ರ ಯಾಕೆ ನಾನು ಎರಡು ರೀತಿ ಅಂತ ಹೇಳ್ತಿದ್ದೀನಿ ಅಂದರೆ, ನಾವು ಅದರಲ್ಲಿ ಬಳಸುವಂಥ ಮೂಲಿಕೆಗಳಿಂದ. ಎಕ್ಸಾಂಪಲ್, ನಿಮಗೆ ಜ್ವರ ಗಾಳಿಯಿಂದ ಬಂದಿತ್ತು, ಲೈಕ್ ಕರೋನಾ ಈ ಥರ ಏನೋ ಒಂದು ಗಾಳಿಯಿಂದ ಇನ್ಫೆಕ್ಷನ್ ಆಗಿ, ಅಥವಾ ತುಂಬ ಹೆವಿ ಗಾಳಿ, ಈ ವರ್ಷ ತುಂಬ ಗಾಳಿ ಇರುತ್ತೆ. ಸೊ ಗಾಳಿಯಿಂದ, ಪೊಲನ್ಸಿಂದ ನಿಮ್ಗೆ ಇನ್ಫೆಕ್ಷನ್ ಆಗುತ್ತೆ. ಆ ಇನ್ಫೆಕ್ಷನ್ಸಿಂದ, ಗಾಳಿಯ ವಾತಾವರಣದಿಂದ ನಿಮಗೆ ಜ್ವರ ಬಂತು ಅಂದರೆ ಆವಾಗ ಒಂದು ರೀತಿಯ ಜ್ವರನಾಶನ ಯಂತ್ರವನ್ನು ಕೊಡ್ತೀವಿ. ಅದೇ ರೀತಿಯಲ್ಲಿ ಹೊಟ್ಟೆ ಕಟ್ಟು, ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆ ಕಟ್ಟಿರುತ್ತೆ. ಈಗ ಈಗಿರೋ ಫುಡ್ ಹ್ಯಾಬಿಟ್ಸ್ಗೆ, ಜಂಕ್ ಫುಡ್ಸ್ಗೆ ಮಕ್ಕಳಲ್ಲಿ ಮೈದಾ ಅವೆಲ್ಲ ಜಾಸ್ತಿ ಆಗಿ ಏನಾಗುತ್ತೆ, ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ. ಸೊ ಡೈಜೆಷನ್ ಪ್ರಾಬ್ಲಮ್ ಆಗಿ ಹೊಟ್ಟೆ ಕಟ್ಟಿ ಅವರಿಗೆ ಆ ಡೈಜೆಷನಿಂದ ಜ್ವರ ಬರ್ತಿರುತ್ತೆ. ಅಂದರೆ ಅದು ಎಷ್ಟೋ ಸತಿ ನಮ್ಗೆ ಸೆನ್ಸ್ ಆಗಲ್ಲ ಯಾಕೆ ಮಕ್ಳಿಗೆ ಪದೇ ಪದೇ ಜ್ವರ ಬರ್ತಿರುತ್ತೆ ಅಂತ. ಬಟ್ ನಾವು ಮಕ್ಕಳನ್ನ ನೋಡಿದಾಗ ಅವ್ರ ಹೊಟ್ಟೆ ಕಟ್ಟಿ ಸಹ ಜ್ವರ ಬರುತ್ತೆ. ಆ ಟೈಮಲ್ಲಿ ನಾವು ಜ್ವರನಾಶನ ಯಂತ್ರವನ್ನು ಮಕ್ಕಳಿಗೆ ಸಜೆಸ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ವೇಲಾ ಜ್ವರನಾಶನ ಯಂತ್ರ, ಏಕಾಂತರ ಜ್ವರನಾಶನ ಯಂತ್ರ, ಭೂತ ಜ್ವರನಾಶನ ಯಂತ್ರಗಳನ್ನ ಸಹ ದೊಡ್ಡವರಿಗೆ ಹಾಗೂ ಮಕ್ಕಳಿಗೆ ನಾವು ಕೊಡ್ತೀವಿ. ಭೂತ ಜ್ವರನಾಶನ ಯಂತ್ರ ಬಂದು ಈಗ ಮಕ್ಕಳಲ್ಲಾಗಿರ್ಬೋದು, ದೊಡ್ಡವರಲ್ಲಾಗಿರ್ಬೋದು, ಪದೇ ಪದೇ ಬೆಚ್ಚಿ ಬೀಳ್ತಿರ್ತಾರೆ, ನಿದ್ದೆಯಿಂದ ಬೆಚ್ಚಿ ಬೀಳ್ತಾರೆ, ಎದ್ದೊಳ್ತಾರೆ, ಅಳ್ತ್ಕೊಂಡು ನಿದ್ದೆಯಿಂದ ಎದ್ದೊಳ್ತಾರೆ, ಒಬ್ಬರೇ ಓಡಾಡೋಕ್ಕೆ ಭಯಪಡ್ತಾರೆ. ಮಕ್ಕಳು ಅವ್ರ ನೆರಳನ್ನ ನೋಡಿದ್ರೂ ಅವ್ರು ಭಯ ಪಡ್ತಿರ್ತಾರೆ. ಚಿಕ್ಕ ಮಕ್ಕಳು ನಿದ್ದೆಯಲ್ಲಿ ಭಯ ಪಡೋದು, ನಿದ್ದೆಯಲ್ಲಿ ಕಿರ್ಚೋದು, ನಿದ್ದೆಯಲ್ಲಿ ಮಾತಾಡೋದು ಈ ರೀತಿ ಮಾಡ್ತಿರ್ತಾರೆ. ಒಬ್ಬೊಬ್ಬರೇ ಎಲ್ಲೂ ಹೋಗಲ್ಲ, ಹೊರಗಡೆ ಓಡಾಡಲ್ಲ.
ಏನೋ ಒಂಥರ ಮಕ್ಕಳಲ್ಲಿ ಇನ್ಸೆಕ್ಯೂರಿಟಿ ಅನ್ನೋದು ಕಾಡ್ತಾ ಇರುತ್ತೆ, ಭಯ ಅನ್ನೋದು ಕಾಡ್ತಾ ಇರುತ್ತೆ. ಸೊ ಅವರಿಗೆ ಏನು ಕಾಣಿಸ್ತಿರುತ್ತೆ, ಏನು ಆಗ್ತಿರುತ್ತೆ ಹೇಳೋದಕ್ಕೆ ಅವರಿಗೆ ಆ ವಯಸ್ಸಿಗೆ ಆ ಒಂದು ಅನುಭವ ಸಾಕಾಗಲ್ಲ. ಹಾಗಾಗಿ ಅವ್ರು ಹೇಳ್ತಿರಲ್ಲ, ಬಟ್ ತುಂಬ ಭಯ ಪಡ್ತಿರ್ತಾರೆ, ಎಲ್ಲದಕ್ಕೂ ಹೆದರ್ಕೊತಿರ್ತಾರೆ. ಇಂಥ ಸಮಯದಲ್ಲಿ ನಾವು ಮಕ್ಕಳನ್ನು ನೋಡಿ ಭೂತ ಜ್ವರನಾಶನ ಯಂತ್ರವನ್ನು ಸಜೆಸ್ಟ್ ಮಾಡ್ತೀವಿ. ಭೂತ ಜ್ವರನಾಶನ ಯಂತ್ರವನ್ನು ಅವರು ಬಳಸೋದ್ರಿಂದ ಅವರಿಗೆ ಯಾವುದೇ ರೀತಿಯಾದಂಥ ಈ ಥರ ಹೊರಗಡೆ ಎನರ್ಜೀಸ್, ನೆಗೆಟಿವ್ ಎನರ್ಜೀಸ್ ಅವ್ರಿಗೆ ಏನು ಕಾಣಿಸ್ತಿರ್ಬೋದು ಅಥವಾ ಏನು ಫೀಲ್ ಆಗ್ತಿರುತ್ತೆ ಅದರಿಂದ ರಕ್ಷಣೆಯನ್ನು ನಾವು ಕೊಡಿಸ್ಬೋದು ಮಕ್ಕಳಿಗೆ. ಹಾಗಾಗಿ ಆ ಥರದ್ದು ಒಂದು ಸಮಸ್ಯೆಯಿಂದ ಮಕ್ಕಳು ಆಚೆ ಬರ್ತಾರೆ. ಇನ್ನು ಈ ಯಂತ್ರಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.